ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಣ ಎನ್ನುವುದು ಮನುಷ್ಯನ ಸ್ವಭಾವವನ್ನು ಪರೀಕ್ಷೆ ಮಾಡುವ ಒಂದು ವಿಧಾನ. ಇನ್ನೊಬ್ಬರ ತುಳಿತಕ್ಕೆ ಸಿಗದೆ, ಆಡಿಕೊಳ್ಳುವವರ ಬಾಯಿಗೆ ತುತ್ತಾಗದೆ ಯಾರೂ ಬೆಳೆದಿಲ್ಲ ಈ ಸಮಾಜದಲ್ಲಿ. ಮನುಷ್ಯ ಒಳ್ಳೆಯವನಾಗಿದ್ದರೂ ಮಾತನಾಡುತ್ತಾರೆ ಮತ್ತು ಕೆಟ್ಟವನಾಗಿದ್ದರೂ ಮಾತನಾಡುತ್ತಾರೆ. ಎಲ್ಲರೂ ಎಲ್ಲರಿಗೂ ಒಳ್ಳೆಯವರಾಗಿರಲು ಸಾಧ್ಯವಿಲ್ಲ. ಹಾಗೆಯೇ ಎಲ್ಲರೂ ಕೂಡ ಎಲ್ಲರಿಗೂ ಕೆಟ್ಟವರಾಗಿರುವುದಿಲ್ಲ. ಸಾಧನೆಗೆ ದಾರಿ ಯಾವತ್ತೂ ಸುಲಭವಾಗಿರುವುದಿಲ್ಲ, ಆದರೆ ಅದರ ಫಲ ಮಾತ್ರ ಸಿಹಿಯಾಗಿರುತ್ತದೆ. ಅಧರ್ಮದಿಂದ ಶತ್ರು ಹಲವು ಬಾರಿ ಗೆಲ್ಲಬಹುದು, ಆದರೆ ಕರ್ಮ ಎದುರಾಗುವ ವೇಳೆ ಬಂದಾಗ ಮಾತ್ರ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸುತ್ತದೆ. ಆಗ ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಜೀವನದಲ್ಲಿ ಸದಾ ನಾವು ಸಂತೋಷವಾಗಿರಬೇಕೆಂದರೆ ಭಾವನೆಗಳ ಕೈಗೆ ಬದುಕನ್ನ, ನೆನಪುಗಳ ಕೈಗೆ ಮನಸ್ಸನ್ನ, ಆಸೆಗಳ ಕೈಗೆ ಬುದ್ಧಿಯನ್ನ, ಜನರ ಮಾತುಗಳಿಗೆ ಕಿವಿಯನ್ನ ಯಾವತ್ತಿಗೂ ಕೊಡದೇ ಇದ್ದರೆ ಸಾಕು. ಸ್ವಾರ್ಥ ಎಂಬ ರೈಲು ಶರವೇಗದಲ್ಲಿ ಚಲಿಸಿದರೂ ತಾಳ್ಮೆ ಹಾಗೂ ಪ್ರೀತಿ ಎಂಬ ನಿಲ್ದಾಣಗಳಲ್ಲಿ ನಿಲ್ಲಲೇಬೇಕು. ಹುಟ್ಟು ನಮ್ದಲ್ಲ, ಸಾವು ನಮ್ದಲ್ಲ, ಭೂಮಿ ನಮ್ದಲ್ಲ, ಪ್ರಕೃತಿಯು ಕೂಡ ನಮ್ದಲ್ಲ. ನಮ್ಮದು ಅಂತ ಉಳಿಯೋದು ಸ್ನೇಹ, ಪ್ರೀತಿ, ವಿಶ್ವಾಸ, ನಂಬಿಕೆ ಮಾತ್ರ. ಸುಳ್ಳು ಹೇಳುವವನು ಲಕ್ಷ ಸುಳ್ಳು ಹೇಳುತ್ತಾನೆ, ಏಕೆಂದರೆ ಅವನ ಹತ್ತಿರ ಲಕ್ಷ ಕತೆಗಳು ಇರುತ್ತವೆ. ನಿಜ ಹೇಳುವವನು ಒಂದೇ ವಿಷಯವನ್ನು ಪದೇ ಪದೇ ಹೇಳುತ್ತಾನೆ, ಏಕೆಂದರೆ ನಿಜ ಎನ್ನುವುದು ಒಂದು ಮಾತ್ರ ಇರುತ್ತದೆ. ಪುರುಷನ ಕೊನೆಯ ಗುರು ಎಂದರೆ ಅವನ ಹೆಂಡತಿಯೇ. ಅಲ್ಲಿಂದ ಮುಂದೆ ಯಾವುದೇ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಹಾಗೂ ಅವನಲ್ಲಿ ಇದ್ದ ಜ್ಞಾನವೂ ಕೂಡ ಯಾವುದೇ ಕೆಲಸಕ್ಕೂ ಬರುವುದಿಲ್ಲ. ಈ ಸಮಾಜದಲ್ಲಿ ಯಾರು ಗೌರವದಿಂದ ನಡೆದುಕೊಳ್ಳುತ್ತಾರೋ ಅವರಿಗೆ ಗೌರವ ಸಿಕ್ಕೇ ಸಿಗುತ್ತದೆ. ಹರಿಯುವ ನದಿಯಲ್ಲಿ ಒಮ್ಮೆ ಮುಟ್ಟಿದ ನೀರು ಮತ್ತೆ ಸಿಗೋಲ್ಲ. ಹಾಗೆಯೇ ಕಳೆದು ಹೋದ ಸಮಯ ಕೂಡ ಮತ್ತೆ ನಮಗೆ ದೊರಕುವುದಿಲ್ಲ. ಸಿಕ್ಕ ಅವಕಾಶವನ್ನು ಅಮೂಲ್ಯವಾಗಿಸುವುದೇ ಪರಿವರ್ತನೆ ಈ ಜಗದ ನಿಯಮ. ನಮ್ಮ ಬದುಕಿನಲ್ಲಿ ನಾವು ಎಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ ಎಂಬುದಕ್ಕಿಂತ ತಿಳಿದುಕೊಂಡಿರುವ ವಿಷಯಗಳನ್ನು ದೈನಂದಿನ ಬದುಕಿನಲ್ಲಿ ಹೇಗೆ ಅಳವಡಿಸಿಕೊಳ್ಳುತ್ತೇವೆ ಎಂಬುದು ಬಹಳ ಮುಖ್ಯ. ಅಜ್ಞಾನದ ಜೋಳಿಗೆ ತುಂಬಿಸಿಕೊಳ್ಳುವುದಕ್ಕಿಂತ ಜ್ಞಾನದ ಕಿಸೆ ತುಂಬಿಸಿಕೊಂಡರೆ ಸಾಕು ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.